Hi friends, welcome to my channel Sumukha Associates. So ಇವತ್ತಿನ ಟಾಪಿಕ್ಕು ಉಚ್ಚಸ್ಥಾನ ಹಾಗೂ ನೀಚಸ್ಥಾನ ಅಂದರೆ ಏನಂತ ತಿಳಿಯೋಣ. ನೋಡಿ, ಉಚ್ಚಸ್ಥಾನ ಅಂದರೆ ನಮ್ಮ ಒಂದು ವಾಸ್ತು ಪರಿಭಾಷೆಯಲ್ಲಿ ಉಚ್ಚ ಅಂದರೆ ಶುಭ ಹಾಗೂ ನೀಚ ಅಂದರೆ ಕೆಡುಕು ಅಥವಾ ಕೆಟ್ಟದ್ದು. ನೋಡಿ, ಸಾಮಾನ್ಯವಾಗಿ ನಮ್ಮ ಒಂದು ಮನೆಯಾಗಲಿ ಅಥವಾ ನಿವೇಶನವಾಗಲಿ ನೋಡಿ, first of all north, south, east, west. So ಅಷ್ಟ ದಿಕ್ಕುಗಳು. ನೋಡಿ, ಇದು ಬ್ರಹ್ಮಸ್ಥಾನ, ಇದು ಈಶಾನ್ಯ, ಆಗ್ನೇಯ, ನೈಋತ್ಯ ಹಾಗೂ ವಾಯುವ್ಯ. ಇದು ಉತ್ತರ, ದಕ್ಷಿಣ, ಪೂರ್ವ ಹಾಗೂ ಪಶ್ಚಿಮ. ಯಾವೊಂದು ಸ್ಥಾನ ಉಚ್ಚ ಆಗುತ್ತೆ ಅಥವಾ ನೀಚ ಆಗುತ್ತೆ ಅಂತ ತಿಳಿಯೋಣ. ನೋಡಿ, ಇಲ್ಲಿ ಉತ್ತರದಿಂದ ಈಶಾನ್ಯ ಉಚ್ಚ ಹಾಗೂ ಪೂರ್ವದಿಂದ ಈಶಾನ್ಯದ ಕಡೆಗೆ ಉಚ್ಚ ಸ್ಥಾನ ಹಾಗೂ ಪೂರ್ವದಿಂದ ಆಗ್ನೇಯ ನೀಚ ಸ್ಥಾನ ಹಾಗೂ ದಕ್ಷಿಣದ ಆಗ್ನೇಯ ಉಚ್ಚ ಸ್ಥಾನ ಹಾಗೂ ದಕ್ಷಿಣದ ನೈಋತ್ಯ ನೀಚ ಸ್ಥಾನ ಹಾಗೂ ಪಶ್ಚಿಮದ ನೈಋತ್ಯ ನೀಚ ಸ್ಥಾನ ಹಾಗೂ ಪಶ್ಚಿಮದ ವಾಯುವ್ಯ ಉಚ್ಚ ಸ್ಥಾನ ಹಾಗೂ ಉತ್ತರದ ವಾಯುವ್ಯ ನೀಚ ಸ್ಥಾನ. ಸೊ ಇಷ್ಟು ಯಾವುದು ಯಾವ ಭಾಗಾಂಶ ಉಚ್ಚ ಆಗುತ್ತೆ ನೀಚ ಆಗುತ್ತೆ ಅಂತ ತಿಳಿರಿ. ಹಾಗೂ ನೋಡಿ, ಇಲ್ಲಿ ಇಷ್ಟು ಪೋರ್ಷನ್ ಉಚ್ಚ ಸ್ಥಾನ. ನಾನು ಯಾವುದು ರೆಡ್ ಹೈಲೈಟ್ ಮಾಡಿದ್ದೀನಿ ಅದು ಉಚ್ಚ ಸ್ಥಾನ.
ನೋಡಿ, ಇಲ್ಲಿ ಸಾಮಾನ್ಯವಾಗಿ ಏನಂತ ತಿಳ್ಕೊಬೇಕಂದ್ರೆ, ಯಾವತ್ತಷ್ಟೇ ನಿಮ್ಮ ಒಂದು ಮನೆಯ ಮುಖ್ಯ ದ್ವಾರ ಆಗಲಿ ಅಥವಾ ಕಾಂಪೌಂಡಿನ ಗೇಟು ಯಾವಾಗಲೂ ಉಚ್ಚ ಸ್ಥಾನದಲ್ಲಿರಬೇಕು. ಹಾಗೂ ನೀವು ಯಾವತ್ತಷ್ಟೇ ಈ ನೀಚ ಸ್ಥಾನದಲ್ಲಿ ನಿಮ್ಮ ಒಂದು ಹಳ್ಳ, ತಗ್ಗು, ಬಾವಿಗಳಿದ್ದರೆ ಇಮಿಡಿಯೇಟ್ ಮೀನಮೇಷ ಎಣಿಸ್ತೀರ, ಇಮಿಡಿಯೇಟ್ ಹಳ್ಳ ಅಥವಾ ತಗ್ಗುಗಳಿದ್ದರೆ ಕ್ಲೋಸ್ ಮಾಡಿ. ಇಷ್ಟಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.